ದಕ್ಷಿಣ ಭಾರತದ ಪಂಚಭೂತಗಳಲ್ಲಿ ಒಂದಾಗಿರೋ ದೇವಾಲಯ ಅಂದರೆ ಕಾಳಹಸ್ತೀಶ್ವರ ದೇವಾಲಯ. Srikalahasti ಅಂದರೆ ಜೇಡ, ಹಾವು ಮತ್ತು ಆನೆ ಅಂತ ಅರ್ಥ. ಈ ಮೂರು ಜೀವಿಗಳಿಂದಲೇ ಕಾಳಹಸ್ತಿ ಎಂಬ ಪದ ಹುಟ್ಟಿತು ಎಂದು ಹೇಳಲಾಗುತ್ತೆ. ಅದೇ ಕಾರಣಕ್ಕೆ ಈ ಪ್ರದೇಶವನ್ನು ಕಾಳಹಸ್ತಿ ಎಂದೇ ಕರೆಯಲಾಗುತ್ತೆ. ಕಾಳಹಸ್ತೇಶ್ವರ ದೇವಸ್ಥಾನ ಇರೋದು ಆಂಧ್ರ ಪ್ರದೇಶದ ಕಾಳಹಸ್ತಿಯಲ್ಲಿ. ಬೆಂಗಳೂರಿಂದ ನಾವು ಕಾಳಹಸ್ತಿಗೆ ಹೋಗ್ಬೇಕಂದ್ರೆ ಟ್ರೈನು ಕೂಡ ಇದೆ, ಟ್ರೈನಲ್ಲಿ ಹೋಗ್ಬೋದು. ಬಸ್ ಇದೆ, ಬಸ್ಸು ತುಂಬ ಕಮ್ಮಿ, ಡೈರೆಕ್ಟ್ ಬಸ್ಸು ತುಂಬ ಕಮ್ಮಿ. ನಾವು ಇಲ್ಲಿಂದ ತಿರುಪತಿಗೆ ಹೋಗಿ ತಿರುಪತಿಯಿಂದ ಕಾಳಹಸ್ತಿಗೆ ಹೋಗಬೇಕು. ಬೆಂಗಳೂರಿಂದ ತಿರುಪತಿ, ತಿರುಪತಿ ಟು ಕಾಳಹಸ್ತಿ ಡೈರೆಕ್ಟು ಇಲ್ಲಿಂದ ಬೆಂಗಳೂರಿಂದ 290 ಕಿಲೋಮೀಟ್ರ್ ಆಗುತ್ತೆ. ತಿರುಪತಿಯಿಂದ 40 ಕಿಲೋಮೀಟ್ರು, 1 ಅವರು. ಬೆಂಗಳೂರಿಂದ ಬಸ್ಸಿಗೆ 350 ರುಪೀಸ್. ಅಲ್ಲಿಂದ ತಿರುಪತಿಯಿಂದ ಕಾಳಹಸ್ತಿಗೆ 65 ರೂಪಾಯಿ ತೊಗೊತಾರೆ. 1 ಅವರ್ ಆಗುತ್ತೆ ಬಸ್ಸಲ್ಲಿ. ಅಲ್ಲೇ ಆಂಧ್ರ ಬಸ್ಗಳು ಡೈರೆಕ್ಟ್ ಹೋಗ್ತವೆ. 1 ಅವರ್ ಟೈಮ್ ಹಿಡಿಯುತ್ತೆ, 40 ಕಿಲೋಮೀಟರ್ಸು. ನಾವು ಬೆಂಗಳೂರಿಂದ ಬಸ್ಸಲ್ಲೇ ಹೋಗಿದ್ದು, ಬಟ್ ನಮಗೆ ಗೊತ್ತಿಲ್ಲ ಅಲ್ಲಿಗೆ ಡೈರೆಕ್ಟ್ ಬಸ್ ಇದೆ ಅಂತ ನಾವು ಅಂದ್ಕೊಂಡಿದ್ದು. ಆಮೇಲೆ ಅಲ್ಲೋಗಿ ವಿಚಾರಿಸಿದ ಮೇಲೆ ಇಲ್ಲಿಂದ ಡೈರೆಕ್ಟ್ ಬಸ್ ಇಲ್ಲ, ತಿರುಪತಿಗೆ ಹೋಗಿ ತಿರುಪತಿಯಿಂದ ಅಲ್ಲಿ ಕಾಳಹಸ್ತಿಗೆ ಹೋಗ್ಬೇಕಂತ ಹೇಳಿದರು. ಅಲ್ಲಿ ಒಬ್ಬರು ಕಂಡಕ್ಟ್ರ್ ಕೇಳಿದ್ಕೆ ನೈಟಲ್ಲಿ ಹೋಗಿದ್ದು 11, 12:30ಲೇನೋ ಮೆಜೆಸ್ಟಿಕ್ ಬಸ್ ಹತ್ತಿದ್ದು. ಬೆಳಗ್ಗೆ ಒಂದು 5:30 6 ಗಂಟೆಗೇನೋ ಹೋದ್ವು ಅನಿಸುತ್ತೆ. ಅಲ್ಲಿಂದ ತಿರುಪತಿಗೆ ಹೋಗಿ ಅಲ್ಲಿಂದ ಮತ್ತೆ ನಮಗೆ ಗೊತ್ತಿಲ್ಲ, ನಾವು ಫಸ್ಟ್ ಟೈಮ್ ಹೋಗಿದ್ದು ಅಲ್ಲಿಗೆ. ಅಲ್ಲಿಂದ ಆಂಧ್ರ ಅಲ್ಲಿ ಕೇಳಿಕೊಂಡು ಆಮೇಲೆ ಅಲ್ಲಿಂದ ಆಂಧ್ರ ಬಸ್ಸಿಗೆ ಅಲ್ಲಿಂದ ಹೋದು. ಅಲ್ಲಿಂದ 1 ಅವರು ಎಷ್ಟು 8:30 9 ಗಂಟೆ ಅಷ್ಟೊತ್ತಿಗೆ ಕಾಳಹಸ್ತಿಗೆ ಹೋಗಿದ್ದು ನಾವು.
ತಿರುಪತಿಯಿಂದ ಕಾಳಹಸ್ತಿಗೆ ಹೋದರೆ ಆ ಟೆಂಪಲ್ ಹತ್ರನೇ ಸ್ಟಾಪ್ ಕೊಡ್ತಾರೆ. ಅಲ್ಲಿಂದ ಜಸ್ಟ್ ವಾಕಬಲ್ ಡಿಸ್ಟೆನ್ಸು, ಏನು ಜಾಸ್ತಿ ದೂರ ಇರಲ್ಲ, ಒಂದು 500 ಮೀಟರ್ಸ್ ಏನೋ ಇರುತ್ತೆ ದೇವಸ್ಥಾನ ಟೆಂಪಲ್ಲು. ಆ ನದಿ ಪಕ್ಕನೇ ರೋಡ್ ಇದೆ, ಅಲ್ಲೇ ಒಂದು ಸ್ವಲ್ಪ ಒಂದು 500 ಮೀಟರ್ ನಡ್ಕೊಂಡು ಹೋದರೆ ಅಲ್ಲೇ ದೇವಸ್ಥಾನ ಎಂಟ್ರೆನ್ಸ್ ಅಲ್ಲಿ ಕಾಣುತ್ತೆ. ಅಲ್ಲೇ ದೇವಸ್ಥಾನದ ಹತ್ರ ಹೋದು ಅಲ್ಲಿ ಹೋಗ್ಬಿಟ್ಟು ಅಲ್ಲೆಲ್ಲ ಎಂಟ್ರೆನ್ಸಲ್ಲೇ ಎಲ್ಲ ಬ್ಯಾಗು, ಮೊಬೈಲು, ಲ್ಯಾಪ್ಟಾಪ್, ಕ್ಯಾಮ್ರಾ ಏನಿದ್ರೂ ಅಲ್ಲೇ ಇಟ್ಬಿಟ್ಟೆ ಕೌಂಟ್ರಲ್ಲಿ ಒಳಗಡೆ ಹೋಗ್ಬೇಕು, ಬಿಡೋದೇ ಇಲ್ಲ. ಮೊಬೈಲು ಕೂಡ ಒಳಗಡೆ ಬಿಡೋದಿಲ್ಲ. ಎಲ್ಲ ಅಲ್ಲೇ ಕೌಂಟ್ರಲ್ಲಿ ಕೊಟ್ಬಿಟ್ಟು ಚೀಟಿ ತೊಗೊಂಡು ಒಳಗಡೆ ಹೋಗಿ ದೇವಸ್ಥಾನ ಎಲ್ಲ ನೋಡಿಕೊಂಡು ಆಮೇಲೆ ಹೊರಗಡೆ ಬಂದೇ ತೊಗೋಬೇಕು. ಅಲ್ಲಿವರೆಗೂ ನೋ ಎಂಟ್ರಿ. ದೇವಸ್ಥಾನ ಎಲ್ಲ ಒಳಗಡೆ ತುಂಬ ಚೆನ್ನಾಗಿದೆ. ಆಮೇಲೆ ಮಧ್ಯಾಹ್ನ ಟೈಮು ಪ್ರಸಾದ ಎಲ್ಲ ಕೊಡ್ತಾರೆ, ಊಟ ಮಾಡಿಕೊಂಡು. ತುಂಬ ಟೈಮ್ ಹಿಡಿಯುತ್ತೆ ಒಳಗಡೆ ಹೋದರೆ. ವೀಕೆಂಡಲ್ಲಿ ತುಂಬ ರಶ್ ಇರುತ್ತೆ. ಇನ್ನು ವೀಕ್ ಡೇಸಲ್ಲಾದರೆ ಸ್ವಲ್ಪ ರಶ್ ಕಮ್ಮಿ ಇರುತ್ತೆ, ಆರಾಮಾಗಿ ನೋಡ್ಕೊಂಡು ಒಳಗಡೆ ಎಲ್ಲ ಹೋಗಿ ಬರ್ಬೋದು. ಒಳಗಡೆ ಎಲ್ಲ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ನಾವು ಒಳಗಡೆ ಎಲ್ಲ ನೋಡಿಕೊಂಡು ಅಷ್ಟೊಂದು ರಶ್ ಇರಲಿಲ್ಲ ನಾವು ಹೋದಂಥ ಟೈಮಲ್ಲಿ. ನಾವು ಗುರುವಾರ ದಿವಸ ಹೋಗಿದ್ದು, ಹಾಗಾಗಿ ಅಷ್ಟೊಂದು ರಶ್ ಇರಲಿಲ್ಲ, ಸ್ವಲ್ಪ ಕಮ್ಮಿ ಇತ್ತು. ಒಳಗಡೆ ಎಲ್ಲ ಆರಾಮಾಗಿ ನೋಡಿಕೊಂಡು ಒಂದು 2 ಅವರಲ್ಲಿ ಆಚೆಗಡೆ ಬಂದು ಆಮೇಲೆ ಅಲ್ಲಿ ಪ್ರಸಾದ ಎಲ್ಲ ಇತ್ತು. ಮಧ್ಯಾಹ್ನ ಆಗಿತ್ತು ಅಷ್ಟೊತ್ತಿಗೆ ಕರೆಕ್ಟಾಗಿ ಊಟ ಮಾಡಿಕೊಂಡು ಆಚೆಗಡೆ ಬಂದು ಮೇಲ್ಗಡೆ ಬೆಟ್ಟ ಎಲ್ಲ ಮೆಟ್ಲಿಕ್ಕೆ ಎಲ್ಲ ಮಾಡಿದ್ದಾರೆ. ಬೇಡರ ಕಣ್ಣಪ್ಪನ ಏನು ಕತೆ ಕೇಳಿದ್ವಲ್ಲ, ಫಿಲಮು ಕೂಡ ಬಂದಿದೆಯಲ್ಲ ರಾಜ್ಕುಮಾರ್ ಸರ್ದು, ಆ ಒಂದು ಕತೆ ರಿಯಲ್ ಸ್ಟೋರಿ ಏನು ಇದೆ ಅಲ್ಲಿ ನಡೆದಿರ್ತಕ್ಕಂಥ ಜಾಗ ಮೇಲ್ಗಡೆ ಬೆಟ್ಟದ ಮೇಲಿದೆ. ಅಲ್ಲಿ ಮೆಟ್ಲಿಕ್ಕೆ ಎಲ್ಲ ಮಾಡಿದ್ದಾರೆ. ಸ್ವಲ್ಪ ದೂರ, ಏನು ತುಂಬ ಏನು ಜಾಸ್ತಿ ದೂರ ಇರಲ್ಲ. ಚೆನ್ನಾಗಿದೆ. ಮೇಲ್ಗಡೆ ಎಲ್ಲ ಹೋಗಿ ನೋಡಿಕೊಂಡು ಬಂದು ಬರ್ಬೋದು ಆರಾಮಾಗಿ. ಚೆನ್ನಾಗಿದೆ ಮೇಲ್ಗಡೆ ಎಲ್ಲ ಹೈಟಾಗಿ ಮೇಕ್ ಹತ್ತಿರ ಒಳ್ಳೆ ಕೆಳಗಡೆ ಎಲ್ಲ ಕಾಳಹಸ್ತಿ ಪೂರ್ತಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಅಲ್ಲೆಲ್ಲ. ನದಿ ಆ ಕಡೆ ಒಂದು ಬೆಟ್ಟ ಇದೆ, ಅದ್ರ ಎದುರುಗಡೆ ಒಂದು ಯಾವುದೋ ದೇವಸ್ಥಾನ ಇದೆ. ಅಲ್ಲಿ ಬೇಕಾದರೆ ಹೋಗ್ಬೋದು, ಟೈಮ್ ಇದ್ದರೆ ನೋಡ್ಕೊಂಬರೋಕ್ಕೆ ಹೋಗ್ಬೋದು, ಚೆನ್ನಾಗಿರುತ್ತೆ ಅಲ್ಲಿ. ಬೇಡರ ಕಣ್ಣಪ್ಪ ಏನು ರಿಯಲ್ ಸ್ಟೋರಿ ಏನು ನಡೆದಿದೆ ಆ ಒಂದು ಜಾಗ ಮೇಲ್ಗಡೆ ಇರೋವಂಥದ್ದು. ಮೆಟ್ಲಿಗೆ ಹತ್ಬಿಟ್ಟು ಮೇಲ್ಗಡೆ ಹೋಗಿ ನೋಡ್ಕೊಂಬರ್ಬೇಕಾಗತ್ತೆ.